ಗಯಾ ಗದಾಧರಾಯ ನಮಃ. ಸಮಸ್ತ ಪಿತೃಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರಾದ್ದದಲ್ಲಿ ಮಧುವಿನ ಮಹತ್ವ ಏನು? ಜೇನುತುಪ್ಪ ಯಾಕೆ ಬಳಸಬೇಕು? ಯತ್ಶ್ರಾದ್ದಂ ಮಧುನಾ ಹೀನಂ ಷಡ್ರಸೈ ಸಕಲೈರಪಿ ಮಿಷ್ಟಾನ್ನೈರಪಿ ಸಂಯುಕ್ತಂ ಪಿತೃಣಾಂ ನೈವ ತೃಪ್ತಯೇ. ಸ್ಮೃತಿ ಸಂಗ್ರಹದ ವಚನ. ಆದಷ್ಟು ಷಡ್ರಸೋಪೇತವಾದ ಭಕ್ಷ್ಯಭೋಜ್ಯಗಳಿದ್ದರೂ ಜೇನುತುಪ್ಪ ಇಲ್ಲವಾದರೆ ಪಿತೃದೇವತೆಗಳು ತೃಪ್ತರಾಗುವುದಿಲ್ಲ, ಪಿತೃದೇವತೆಗಳಿಗೆ ತೃಪ್ತಿ ಆಗುವುದಿಲ್ಲ. ಅದಕ್ಕಾಗಿ ಶ್ರಾದ್ದದಲ್ಲಿ ಜೇನುತುಪ್ಪ ಅವಶ್ಯವಾಗಿ ಬಳಸಬೇಕು. ಇನ್ನು ಜೇನುತುಪ್ಪ ಇಲ್ಲದೇ ಇದ್ದಾಗ ಹೇಗೆ ಅಂತ ಪ್ರಶ್ನೆ ಬಂದಾಗ ಅದಕ್ಕೂ ಕೂಡ ಶಾಸ್ತ್ರ ಉತ್ತಮವಾದ ಮಾರ್ಗದರ್ಶನ ನಮಗೆ ಮಾಡ್ತದೆ. ಒಂದು ವೇಳೆ ಜೇನುತುಪ್ಪ ಅಲಭ್ಯವಾದರೆ ಬೆಲ್ಲ, ತುಪ್ಪ ಇವುಗಳ ಮಿಶ್ರಣವನ್ನು ಮಾಡಿ ಕುಶ ಅಂದರೆ ದರ್ಭೆ ಸ್ಪರ್ಶಗೈದು ಮಧುವಾತ ಎನ್ನುವ ಮಂತ್ರದಿಂದ ಅದನ್ನು ಬಳಸಬೇಕು. ಮಧ್ವಲಾಭೇಹಿ ನ ಶ್ರಾದ್ದಂ ತದಭಾವೇ ಪ್ರತಿಕ್ರಿಯಾ ಗುಡಾಜ್ಯ ಕುಶಸಂಯುಕ್ತಂ ದೀಯತೆ ಮಧುಮಂತ್ರತಃ. ಸ್ಮೃತಿ ಮುಕ್ತಾವಲಿಯ ಒಂದು ವಚನ. ಈ ರೀತಿಯಾಗಿ ಜೇನುತುಪ್ಪ ಅವಶ್ಯವಾಗಿ ಬಳಸಬೇಕು. ಜೇನುತುಪ್ಪ ಇಲ್ಲದಿದ್ದಾಗ ಶಾಸ್ತ್ರ ತಿಳಿಸಿದಂತೆ ಬೆಲ್ಲ ಮತ್ತು ತುಪ್ಪ ಅವುಗಳ ಮಿಶ್ರಣ ಮಾಡಿ ಕುಶಸ್ಪರ್ಶದಿಂದ ಜೇನುತುಪ್ಪ ಎಂದು ಜೇನುತುಪ್ಪದ ಪ್ರತಿನಿಧಿಯಾಗಿ ಬಳಸಿದರೆ ಪಿತೃಗಳು ಅವಶ್ಯವಾಗಿ ತೃಪ್ತರಾಗ್ತಾರೆ, ಅನುಗ್ರಹ ಮಾಡ್ತಾರೆ. ಶ್ರೀಕೃಷ್ಣಾರ್ಪಣಮಸ್ತು.